ಎಸ್ಎಸ್ಎಲ್ಸಿ ಪರೀಕ್ಷೆಗೆ ಸಕಲ ಸಿದ್ಧತೆ, ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂ.ಬಿ. ಮೋರಟಗಿ. ಅಥಣಿ ತಾಲೂಕಿನಲ್ಲಿ 2024ರಿಂದ 25ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಗಳು ದಿನಾಂಕ ಮಾರ್ಚ್ 21, 2025ರಿಂದ ಏಪ್ರಿಲ್ 4, 2025ರವರೆಗೆ ಜರುಗಲಿವೆ. ಈ ಬಾರಿಯ ಎಸ್ಎಸ್ಎಲ್ಸಿ ಪರೀಕ್ಷೆಯನ್ನು 3482 ಗಂಡು, 3323 ಹೆಣ್ಣು ಸೇರಿದಂತೆ ಒಟ್ಟು 6805 ವಿದ್ಯಾರ್ಥಿಗಳು 21 ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆ ಬರೆಯಲಿದ್ದಾರೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂ.ಬಿ. ಮೋರಟಗಿ ತಿಳಿಸಿದರು. ಅವರು ಸ್ಥಳೀಯ ಎಸ್ಎಸ್ಎಂಎಸ್ ಕಾಲೇಜಿನ ಖೋತ ಕಲ್ಯಾಣ ಮಂಟಪದಲ್ಲಿ ತಹಶೀಲ್ದಾರ್ ಸಿದ್ದರಾಯ ಭೋಸಗಿಯವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಂಡ ಎಸ್ಎಸ್ಎಲ್ಸಿ ಪರೀಕ್ಷೆಯ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡುತ್ತಿದ್ದರು. ಎಲ್ಲಾ ಪರೀಕ್ಷಾ ಕೇಂದ್ರದಲ್ಲಿ ಸುವ್ಯವಸ್ಥಿತ ಮತ್ತು ಸುಸೂತ್ರವಾಗಿ ಶಾಂತಿಯುತವಾಗಿ ಪರೀಕ್ಷೆಗಳು ಜರುಗಲು ಎಲ್ಲ ರೀತಿಯಲ್ಲಿ ಕ್ರಮವನ್ನು ಕೈಗೊಳ್ಳಲಾಗಿದೆ. ಸಿಸಿ ಕ್ಯಾಮೆರಾ ಕಣ್ಗಾವಲಿನ ಜೊತೆಗೆ ವೆಬ್ ಕ್ಯಾಮೆರಾ ಅಳವಡಿಸಲಾಗಿದೆ. ಪರೀಕ್ಷಾ ಕೇಂದ್ರದಲ್ಲಿ ಎಲ್ಲಾ ಮಕ್ಕಳಿಗೂ ಪರೀಕ್ಷೆಯನ್ನು ಬರೆಯಲು ಅನುಕೂಲವಾಗುವಂತೆ ಆಸನಗಳ ಹಾಗೂ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಪರೀಕ್ಷಾ ಕೇಂದ್ರದಲ್ಲಿ ಶೌಚಾಲಯ ಹಾಗೂ ಎಲ್ಲಾ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಕ್ರಮ ಕೈಗೊಳ್ಳಲಾಗಿದೆ. ಅಥಣಿ ಪಟ್ಟಣದಲ್ಲಿ ಮೂರು ಕೇಂದ್ರ ಪರೀಕ್ಷಾ ಕೇಂದ್ರಗಳು ಹಾಗೂ ತಾಲೂಕಿನ ಗ್ರಾಮೀಣ ಪ್ರದೇಶಗಳಲ್ಲಿ 18 ಪರೀಕ್ಷಾ ಕೇಂದ್ರಗಳಿದ್ದು, ಸುಮಾರು 293 ಕೊಠಡಿಗಳಲ್ಲಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಬರೆಯಲು ಆಸನ ವ್ಯವಸ್ಥೆ ಮಾಡಲಾಗಿದೆ ಎಂದರು. ತಹಸೀಲ್ದಾರ್ ಸಿದ್ದರಾಯ ಭೋಸಗಿಯವರ ಅಧ್ಯಕ್ಷತೆ ವಹಿಸಿ ಪ್ರತಿಯೊಬ್ಬರು ಪರೀಕ್ಷೆ ಪಾರದರ್ಶಕವಾಗಿ, ಪಾವಿತ್ರ್ಯ ರಕ್ಷಿಸುವ ಕಾರ್ಯ ಮಾಡಬೇಕು. ವಿದ್ಯಾರ್ಥಿಗಳಿಗೆ ಯಾವುದೇ ತೊಂದರೆ ಆಗದಂತೆ ಕಾರ್ಯ ನಿರ್ವಹಿಸಬೇಕು. ಯಾವುದೇ ಲೋಪ ಆಗದಂತೆ ಯಾವುದೇ ವ್ಯಕ್ತಿಗೆ ಸಹಾಯ ಮಾಡುವುದು ಹಾಗೂ ನಕಲಿಗೆ ಸಹಕರಿಸುವುದು ಕಂಡು ಬಂದರೆ ಕಠಿಣ ಕ್ರಮ ಜರುಗಿಸುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಈ ವೇಳೆ ಸಿಪಿಐ ಸಂತೋಷ ಹಳ್ಳೂರ ಮಾತನಾಡಿ, ಸುಸೂತ್ರವಾಗಿ ಎಸ್ಎಸ್ಎಲ್ಸಿ ಪರೀಕ್ಷೆಗಳು ಶಾಂತ ರೀತಿಯಲ್ಲಿ ಜರುಗುವಂತೆ ಕಾನೂನು ರೀತಿ ಕ್ರಮ ವಹಿಸಿ ಪರೀಕ್ಷೆಗಳು ಶಾಂತ ರೀತಿಯಲ್ಲಿ ಜರುಗುವಂತೆ ಇಲಾಖೆಯ ಮಾರ್ಗಸೂಚಿ ಪ್ರಕಾರ ಸೂಕ್ತ ಬಂದೋಬಸ್ತ್ ಮಾಡಲಾಗುವುದು ಭರವಸೆ ನೀಡಿದರು. ಪರೀಕ್ಷಾ ಕೇಂದ್ರದ ಸುತ್ತಮುತ್ತಲಿನಲ್ಲಿ 200 ಮೀಟರದಲ್ಲಿ ಪ್ರದೇಶದಲ್ಲಿ ಸಾರ್ವಜನಿಕರು ಯಾರೂ ಅನಧಿಕೃತವಾಗಿ ಪ್ರವೇಶವನ್ನು ಮಾಡದಂತೆ ನಿಷೇಧಾಜ್ಞೆಯನ್ನು ಜಿಲ್ಲಾಧಿಕಾರಿಗಳು ಜಾರಿಗೊಳಿಸಿದ್ದಾರೆ. ತಾಲೂಕಿನಾದ್ಯಂತ 21 ಪರೀಕ್ಷಾ ಕೇಂದ್ರಗಳಿದ್ದು, ಎಲ್ಲ ಪರೀಕ್ಷಾ ಕೇಂದ್ರಗಳಿಗೆ ಸಿಸಿ ಕ್ಯಾಮೆರಾ ಹಾಗೂ ವೆಬ್ ಕ್ಯಾಮೆರಾ ಅಳವಡಿಸಲಾಗಿದೆ. ಸಿಸಿಟಿವಿ ಫುಟೇಜ್ ಕಮಿಷನರ್ ಅವರೇ ಖುದ್ದಾಗಿ ನೋಡುತ್ತಾರೆ. ದಿನಾಂಕ ಮಾರ್ಚ್ 21ರಿಂದ ಪ್ರಾರಂಭವಾಗುವ ಪರೀಕ್ಷೆಗಾಗಿ ಸುವ್ಯವಸ್ಥಿತ ಮತ್ತು ಶಾಂತಿಯುತವಾಗಿ ನಡೆಸುವ ವ್ಯವಸ್ಥೆ ಮಾಡಲಾಗಿದೆ. ಪರೀಕ್ಷಾ ಕೇಂದ್ರದ 200 ಮೀಟರ್ ಸುತ್ತಮುತ್ತ ಸಾರ್ವಜನಿಕರ ಅನಧಿಕೃತ ಪ್ರವೇಶ ನಿಷೇಧಿಸಲಾಗಿದೆ. ಪರೀಕ್ಷಾ ಕೇಂದ್ರಕ್ಕೆ ತೆರಳಲು ವಿದ್ಯಾರ್ಥಿಗಳಿಗೆ ಉಚಿತ ಬಸ್ ಟಿಕೆಟ್ ವ್ಯವಸ್ಥೆ ಮಾಡಲಾಗಿದೆ. ಬಂದೋಬಸ್ತಿಗಾಗಿ ಪೊಲೀಸ್ ಇಲಾಖೆ ಸಹಯೋಗದಲ್ಲಿ ಎಲ್ಲ ವ್ಯವಸ್ಥೆ ಮಾಡಲಾಗಿದೆ ಎಂದರು. ಶಿಕ್ಷಣ ಇಲಾಖೆಗೆ ಸಂಬಂಧಿಸಿದ ಎಲ್ಲ ಅಧಿಕಾರಿಗಳು ಸೇರಿ ಶಾಂತ ರೀತಿಯಾಗಿ ಸುಗಮವಾಗಿ ಯಾವುದೇ ಅಹಿತಕರ ಘಟನೆ ಜರುಗದಂತೆ ಶಿಸ್ತಿನಿಂದ ಪರೀಕ್ಷೆ ನಡೆಸುವ ವ್ಯವಸ್ಥೆ ಮಾಡಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಗ್ರೇಡ್ 2 ತಹಸೀಲ್ದಾರ್ ಮಹಾದೇವ ಬಿರಾದಾರ, ಸಿಪಿಐ ಸಂತೋಷ ಹಳ್ಳೂರ್, ಪಿಎಸ್ಐ GS Uppara, MG Mane, HR Patil, SM Shrikhande, ಆರೋಗ್ಯ ಇಲಾಖೆಯ ಎಬಿ ಗೂಳಿಧರ, ಶಿಕ್ಷಣ ಸಂಯೋಜಕ ಪರೀಕ್ಷಾ ನೋಡಲ್ ಅಧಿಕಾರಿ ಸಾವನಗಸ್ತಿ, ಕ್ಷೇತ್ರ ಸಮನ್ವಯ ಅಧಿಕಾರಿ ಗೌಡಪ್ಪ ಖೋತ, ಸಮೂಹ ಸಂಪನ್ಮೂಲ ಅಧಿಕಾರಿ IS Hampannavar, ಸಂಪನ್ಮೂಲ ಅಧಿಕಾರಿ ಎನ್ಎಂ ಹಿರೇಮಠ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ನಡೀತಕ್ಕಂಥ ಈ ಪರೀಕ್ಷೆ ಮಾದರಿಯಲ್ಲಿ ನಮ್ಮ ತಾಲೂಕಿನಲ್ಲಿ ಕೂಡ ನಡೀತಾ ಇದೆ. ಮುಖ್ಯವಾಗಿ ಹೇಳಬೇಕಾದ್ರೆ ನಮ್ಮ ತಾಲೂಕಿನಲ್ಲಿ 21 ಪರೀಕ್ಷಾ ಕೇಂದ್ರಗಳು ಇದಾವೆ. 21 ಪರೀಕ್ಷಾ ಕೇಂದ್ರಗಳಲ್ಲಿ ಯಾವುದೂ ಸೂಕ್ಷ್ಮ ಅಥವಾ ಅತಿ ಸೂಕ್ಷ್ಮ ಪರೀಕ್ಷಾ ಕೇಂದ್ರಗಳು ಇರುವುದಿಲ್ಲ. ಎಲ್ಲ ಸಾಮಾನ್ಯ ಪರೀಕ್ಷಾ ಕೇಂದ್ರಗಳಿದಾವೆ. ಆದರೂ ಕೂಡ ನಾವು ಅನ್ಅಫಿಷಿಯಲ್ ಆಗಿ ನೋಡಿದಾಗ ನಮಗೆ ಅಡಳ್ಳಿ, ಅನಂತಪುರ ಮತ್ತು ದರೂರ ಮೂರು ಪರೀಕ್ಷೆಗಳು ಕೇಂದ್ರಗಳು, ಅಡಳ್ಳಿ, ಅನಂತಪುರ ಮತ್ತು ದರೂರ, ಈ ಮೂರು ಪರೀಕ್ಷಾ ಕೇಂದ್ರಗಳು ಸ್ವಲ್ಪ ಮಟ್ಟಿಗೆ ಸಮಸ್ಯಾತ್ಮಕ. ಕಾರಣ ಏನಂತ ಕೇಳಿದ್ರೆ, ನಮ್ಮ ಅಡಳಿಗೆ ಕಂಪೌಂಡ್ ಇರದೇ ಇರೋದ್ರಿಂದ ನಾವು ಮುಳ್ಳು ತಂತಿಯನ್ನು ಹಾಕ್ಸಿದ್ದೀವಿ ಸುತ್ತಲ ಮುಳ್ಳು ತಂತಿ. ಇನ್ನು ಉಳಿದ ಕಡೆ ಕಂಪೌಂಡ್ ಇದೆ, ಸ್ವಲ್ಪ ಮಟ್ಟಿಗೆ ಒಳಗಡೆ ಒಂದು ದಾರಿ ಇರೋದ್ರಿಂದ ಸ್ವಲ್ಪ. ಆದರೆ ಇನ್ನೂ ಏನದಾವ ಎಲ್ಲ ಕಡೆ ಶಾಂತ ರೀತಿಯಿಂದ ಪರೀಕ್ಷೆ ಸಾಗ್ತದೆ. 21 ಪರೀಕ್ಷಾ ಕೇಂದ್ರದಲ್ಲಿ ಏನದಾವಲ್ಲ, ಆ 21 ಪರೀಕ್ಷಾ ಕೇಂದ್ರದಲ್ಲಿ ಒಟ್ಟು 6,805 ವಿದ್ಯಾರ್ಥಿಗಳು ನಮ್ಮಲ್ಲಿ ಫ್ರೆಶ್ ಆಗಿ ಎಕ್ಸಾಮ್ ಕೊಡ್ತಾ ಇದ್ದಾರೆ. 6,805 ವಿದ್ಯಾರ್ಥಿಗಳು. ಇಲ್ಲಿ ಇವು ರೆಗ್ಯುಲರ್ ವಿದ್ಯಾರ್ಥಿಗಳು, RF ಅಂತೀವಿ ನಾವು, ರೆಗ್ಯುಲರ್ ಫ್ರೆಶ್ ವಿದ್ಯಾರ್ಥಿಗಳು. ಇನ್ನು ಕೆಲವೊಂದು ಕಡೆ ಸ್ವಲ್ಪ ಮಟ್ಟಿಗೆ ಈ ಹಿಂದಿನ ವರ್ಷ ಅನುತ್ತೀರ್ಣ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು ಏನು ಹೆಚ್ಚು ಅಂದರು ಅಪ್ಪ ಅಪ್ಪ ಅಂದರು 138 ವಿದ್ಯಾರ್ಥಿಗಳನ್ನು ಫಾರ್ಮ್ ತುಂಬಿದರೆ ಅಷ್ಟೇ ಹೆಚ್ಚಾಗೋದು, ಅದಕ್ಕಿಂತ ಹೆಚ್ಚಾಗೋದು. ಇಂಥಲ್ಲಿ ನಾವು ಎಲ್ಲ ಪರೀಕ್ಷಾ ಕೇಂದ್ರಗಳ ಅಂಕಿ ಸಂಖ್ಯೆಗಳನ್ನು ಕೊಟ್ಟಿದ್ದೀವಿ. ಇಲ್ಲಿ ಒಟ್ಟು ನಮಗೆ 293 ಕೊಠಡಿಗಳಾಗ್ತದವು. 293 ಅಂದ್ರೆ ಒಂದು ಪರೀಕ್ಷಾ ಕೇಂದ್ರದಲ್ಲಿ ಹೆಚ್ಚಾಗ್ಬೋದು, ಒಂದು ಪರೀಕ್ಷಾ ಕೇಂದ್ರದಲ್ಲಿ ಕಡಿಮೆ ಆಗ್ಬೋದು. ಉದಾಹರಣೆಗಾಗಿ ಇಲ್ಲೇ ನಮ್ಮ JA ಮಾಧ್ಯಮದಾಗ 15 ಪರೀಕ್ಷಾ ಕೇಂದ್ರಗಳಾಗ್ತವೆ. ಅನಂತರ ಕೊಕಟ್ನೂರದಾಗ 22 ಪರೀಕ್ಷಾ ಕೇಂದ್ರಗಳಾಗ್ತವೆ. ಇನ್ನು ಅದಕ್ಕಿಂತ ಕಡಿಮೆ ಇದಾವೆ ಎಲ್ಲ ಕಡೆ. ಎಲ್ಲಕ್ಕಿಂತ ಕಡಿಮೆ ಪರೀಕ್ಷಾ ಕೇಂದ್ರ ಅಂದರೆ ಕೊಠಡಿಗಳಂದ್ರೆ ದರೂರಾಗ ಕೇವಲ 9 ಅದಾವ, ಕೇವಲ 9 ಕೊಠಡಿಗಳು ಅದಾವ. ಇಂಥಲ್ಲಿ ನಾವು ಒಟ್ಟು ಈ 503 ಜನ ಶಿಕ್ಷಕರನ್ನು ನಾವು ಕೊಠಡಿ ಮೇಲ್ವಿಚಾರಕರಂತೇಳಿ ನೇಮಕ ಮಾಡಿದ್ದೀವಿ. 500.